ಮಾತಾಡ್ಸು, ಹೋಗೋ ಭೀಮಾ. ಆ್ಯಕ್ಚುಲಿ ಈಗ ಹೇಳ್ತೀನಲ್ಲ ಭೀಮಾ, thank you. ನೋಡ್ರಿ ನಮ್ಮ ಭೀಮನ ಬಗ್ಗೆ ಆ್ಯಕ್ಚುಲಿ ನೀವು ನೂರು ವರ್ಷ ಅಲ್ಲ, ನೂರಿಪ್ಪತ್ತು ವರ್ಷ ಚೆನ್ನಾಗಿರ್ಬೇಕು. ಚಿನ್ನೋ ಬೇಗ. ಸೊ ಭೀಮಾ ಹೇಳ್ತಾ ಇದ್ದಾನೆ, ಊಟ ತಿಂದು ತಿಂದು ಬೇಜಾರಾಗ್ಬಿಟ್ಟೈತೆ. ಹಾಯ್ ನಮಸ್ಕಾರ, ನಾನಂದ್ರೆ ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರ, ಇವತ್ತು ನಮ್ಮ ಮುಂದೆ ಒಬ್ಬ ಸ್ಪೆಷಲ್ ಗೆಸ್ಟ್ ಇದ್ದಾನೆ. ಸೊ ಅವ್ನು ಯಾಕೋ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿರೋ ರೀತಿ ಕಾಣ್ತಾ ಇದ್ದ. ಯಾಕೆ ಅಂತಂದರೆ, ಸೊ ಮೇ ಬಿ ಅವನದೇನಾದರೂ ಲವ್ ಬ್ರೇಕಪ್ ಆಗಿರ್ಬೋದೇನೋ, ಯಾಕೋ ಯೋಚನೆ ಮಾಡ್ತಾ ಇದ್ದಾನೆ. ಸೊ ನಮ್ಮ ಭೀಮಾ ಸ್ನೇಹಿತರೆ, ಭೀಮಾ ಇವನ ಬಗ್ಗೆ ಒಂದು ಸಣ್ಣ ಪರಿಚಯವನ್ನು ಮಾಡಿಕೊಡ್ತೀನಿ. ಇವನಿಗೆ ಈಗ ಇಪ್ಪತ್ನಾಲ್ಕು ವರ್ಷ. ಸೊ ಮತ್ತಿಗೋಡು ಆನೆ ಶಿಬಿರದಿಂದ ದಸರಾಗೆ ಬಂದಿದ್ದಾನೆ. ಇವನ ಎತ್ತರ ಎರಡು ಪಾಯಿಂಟ್ ಒಂಬತ್ತು ಸೊನ್ನೆ ಮೀಟರ್, ಅಂದರೆ ಒಂಬತ್ತು ಅಡಿ ಆರು ಇಂಚ್ ಇದ್ದಾನೆ. ಸೊ ಈಗ ಮೇ ಬಿ ಹೈಟಲ್ಲಿ ಚೇಂಜಸ್ ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಹಾಗೆ ತೂಕ ಐದು ಸಾವಿರದ ಒಂಬೈನೂರ ನಲವತ್ತ ಐದು ಕೆ ಜಿ ಇದ್ದಾನೆ. ಸೊ ದಸರಾದಲ್ಲಿ ನಾಲ್ಕು ವರ್ಷಗಳಿಂದ ಇವನು ಭಾಗಿಯಾಗ್ತಾ ಇದ್ದಾನೆ. ಸ್ನೇಹಿತರೆ, ಭೀಮನ ಜೀವನ ಏನು ಅಂತಂದರೆ, ಒಂದು ಆರು ತಿಂಗಳು ಮಗು ಇರಬೇಕಾದ್ರೇ ತನ್ನ ತಾಯಿಯಿಂದ ಇವನು ದೂರ ಆಗ್ತಾನೆ. ಅಂದರೆ ಅವನ ತಾಯಿ ಇವನನ್ನು ಬಿಟ್ಟು ಹೋಗ್ಬಿಡ್ತದೆ. ಸೊ ಆಗ ಭೀಮಾ ಒಂಟಿಯಾಗಿ ಕಾಡಲ್ಲಿ ಅಲಿತಾ ಇರ್ತಾನೆ. ಸೊ ಆಗ ಇವನ ಅದೃಷ್ಟಕ್ಕೋ ಅಥವಾ ಅರಣ್ಯ ಇಲಾಖೆಯ ಅದೃಷ್ಟಕ್ಕೋ ಭೀಮಾ ಅವ್ರಿಗೆ ಸಿಗ್ತಾನೆ. ಸೊ ಏನಾದರೂ ಮಾಡಿ ಭೀಮನನ್ನು ಅವನ ತಾಯಿ ಜೊತೆ ಸೇರಿಸೋದಕ್ಕೆ ತುಂಬಾ ಹರಸಾಹಸ ಮಾಡ್ತಾರೆ. ಆದರೆ ಅವನ ತಾಯಿ ಸಿಗಲಿಲ್ಲ. ಅಲ್ಲಿಂದ ಕ್ಯಾಂಪ್ಗೆ ಕರ್ಕೊಂಬಂದು ಇವನಿಗೆ ಆರೈಕೆಯನ್ನು ಮಾಡ್ತಾರೆ. ನೋಡು ನೋಡುತ್ತಿದ್ದಂತೆ ಅಜಾನುಬಾಹುವಾಗಿ ಬೆಳೀತಾನೆ, ಎದುರಿದ್ದವನ ಗುಂಡಿಗೆಯಲ್ಲಿ ಭಯ ಬೀಳ್ಸೋ ಥರ. ಸೊ ಎರಡು ಸಾವಿರದ ಹದಿನೆಂಟರಲ್ಲಿ ಭೀಮಾ ಒಂದಿನ ಕಾಡಿಗೆ ಹೋಗಿರ್ತಾನೆ. ಆ ಕಾಡಿನಲ್ಲಿ ಸೊ ಒಂದು ಕಾಡಾನೆ ಭೀಮನ ಮೇಲೆ ಅಟ್ಯಾಕ್ ಮಾಡಿಬಿಡುತ್ತೆ. ಸ್ನೇಹಿತರೆ, ಆ ಅಟ್ಯಾಕಲ್ಲಿ ಭೀಮಾ ತುಂಬ ಸಿವಿಯರ್ ಆಗಿ ಡ್ಯಾಮೇಜ್ ಆಗ್ತಾನೆ. ಆ್ಯಕ್ಚುಲಿ ತುಂಬ ಜನ ಹೇಳಿದ್ರು ಭೀಮಾ ಇನ್ನು ಬದುಕೋದು ಡೌಟ್ ಅಂತ. ಆದರೆ ಅವನ will power ಮುಂದೆ ಯಾವ ಪ್ರಾಬ್ಲಮ್ ಏನೂ ಆಗಲಿಲ್ಲ. ಫೈನಲ್ ಆಗಿ ಭೀಮಾ ಚೇತರಿಕೆ ಕಾಣ್ತಾನೆ. ಅವನ ಚೇತರಿಕೆಯಲ್ಲಿ ಮಾವುತರು ಹಾಗೆ ಕಾವಾಡಿಗರು ಮತ್ತು ಡಾಕ್ಟರ್ ಅವರ ಪಾತ್ರ ತುಂಬ ಕ್ರೂಷಿಯಲ್. ಸ್ನೇಹಿತರೆ, ಭೀಮಾ ಎರಡು ಸಾವಿರದ ಹದಿನೇಳರಲ್ಲೇ ಒಮ್ಮೆ ದಸರಾಗೆ ಬಂದು ಹೋಗಿದ್ದ. ಮತ್ತು ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಲ್ಲೂ ಕೂಡ ಕಂಟಿನ್ಯೂ ಆಗಿ ಭಾಗವಹಿಸ್ತಾ ಇದ್ದಾನೆ. ಹಾಗೆ ಭೀಮನ ಮಾವುತರು ಬಂದು ಗುಂಡಣ್ಣ, ಹಾಗೆ ಕಾವಾಡಿಗರು ಬಂದು ಸೊ ನಂಜುಂಡಸ್ವಾಮಿ. ನೀವು ಭೀಮನನ್ನ ಈ ದಸರಾದಲ್ಲಿ ಅಂದರೆ ಜಂಬೂ ಸವಾರಿ ಮುಗಿಯೋ ತನಕ ಮತ್ತು ಎರಡು ದಿನ ತನಕ ನೋಡ್ಬೋದು. ಮತ್ತು ನೀವು ಅವನ್ನ ನೋಡಬೇಕು ಅಂತಂದರೆ ಮತ್ತಿಗೋಡುವಿಗೆನೆ ಹೋಗಬೇಕು. ಸೊ ಭೀಮ ನೋಡ್ರಿ ಎಷ್ಟು ಒಳ್ಳೆ ಪೋಸ್ ಕೊಡ್ತಾ ಇದ್ದಾನೆ. ಆ ಎರಡು ಕಾಲು ಹಾಕಿ ಮುಂದೆ ಒಂದು ಕಾಲು, ಹಿಂದೆ ಒಂದು ಕಾಲು. ಆ್ಯಕ್ಚುಲಿ ಅಲ್ಲಿ ಪಕ್ಕದಲ್ಲಿ ಭೀಮನ ಫ್ರೆಂಡ್ ಒಬ್ರು ಇದ್ದಾರೆ.
ಹೋಗೋ ಆ ಕಡೆ ಮಾತಾಡ್ಸು, ಹೋಗೋ ಭೀಮಾ. ಆ್ಯಕ್ಚುಲಿ ಈಗ ಹೇಳ್ತೀನಲ್ಲ ಭೀಮಾ, thank you. ನೋಡ್ರಿ ನಮ್ಮ ಭೀಮನ ಬಗ್ಗೆ. ಆ್ಯಕ್ಚುಲಿ ನೀವು ನೂರು ವರ್ಷ ಅಲ್ಲ, ನೂರಿಪ್ಪತ್ತು ವರ್ಷ ಚೆನ್ನಾಗಿರ್ಬೇಕು, ಅವನು ಯಾವತ್ತೂ ಖುಷಿಯಾಗೇ ಇರಬೇಕು. ನೋಡ್ರಿ ನಮ್ಮ ಭೀಮನ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ. ಅವ್ನು ಕದ್ದರ ನಿಂತ್ಕೊಂಡ್ರೆ ಹೆವಿ ಹೈಟ್. ಆ್ಯಕ್ಚುಲಿ ನಿಜ ಹೇಳ, ಈಗ ದಸರಾಗಳಲ್ಲಿ ಟಾಲೆಸ್ಟ್ ಬಂದು ಯಾರು ಅಂತಂದರೆ ನಮ್ಮ ಭೀಮಾ. ಆ್ಯಕ್ಚುಲಿ ಈಗ ಭೀಮಾ ಮತ್ತು ನಾವು ಸಾರಥಿಗೆ ಹೈಟ್ನ ನಾವು ಕಂಪೇರ್ ಮಾಡ್ಕೊಂಡ್ರೆ ಮೇ ಬಿ ಎರಡೂ ಕೂಡ ಈಕ್ವಲ್ ಇರ್ಬೋದು. ಕ್ಯಾಪ್ಚರ್ ಮಾಡಿದಾಗ ನಮ್ಮ ಭೀಮನಿಗಿಂತ ಸಾರಥಿ ಹೈಟ್ ಇದ್ದ, ಆದರೆ ಈಗ ಸ್ವಲ್ಪ ಬೆಳೆದು ದೊಡ್ಡವನಾಗಿದ್ದಾನಲ್ಲ, ಸೊ ಭೀಮಾ ಮತ್ತು ಸಾರಥಿ ಹೈಟು ಸೇಮ್ ಇರ್ಬೋದು. ಇನ್ನು ಅದೇ ರೀತಿಯಾಗಿ ಸೊ ನಾವು ಹೇಳ್ಬೇಕು ಅಂತಂದರೆ ಕಿವಿ ಚೆನ್ನಾಗಿದೆ, ಮುಖ ಇನ್ನೂ ಅಗಲ ಆಗುತ್ತೆ. ಸೊ ಬೆಳೀತಾ ಬೆಳೀತಾ ತೂಕ ಜಾಸ್ತಿ ಆಗ್ತದೆ. ಇಪ್ಪತ್ನಾಲ್ಕು ವರ್ಷಕ್ಕೆ ಐದು ಸಾವಿರ ಕೆ ಜಿ ಅಂತಂದರೆ ಸೊ ಎದುರಿರೋ ಗುಂಡಿಗೆಯಲ್ಲಿ ಭಯ ಬೀಳ್ಸೋದು ಕನ್ಫರ್ಮ್. ಆ್ಯಕ್ಚುಲಿ ಭೀಮಾ ತುಂಟತನ, ಈಗ ವಯಸ್ಸು ಚಿಕ್ಕದಲ್ವ, ಸೊ ಆದರೂ ಕೂಡ ಸೊ ನನಗೆ ಪರ್ಸ್ನಲಿ ಹೇಳಬೇಕು ಅಂದ್ರೆ ನಂಗೆ ಭೀಮಾ ಸಿಕ್ಕಾಪಟ್ಟೆ ಇಷ್ಟ. ಅವನ ತುಂಟ. ಆ್ಯಕ್ಚುಲಿ ನಮ್ಮ ಭೀಮನಿಗೆ ನಮ್ಮ ಅಭಿ ದೊಡ್ಡ ಫ್ಯಾನು. ನಿನ್ನೆಯಿಂದ ಭೀಮಾ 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 ಅಂತಾನೆ ಕರೀತಾನೆ ಇದ್ದ. ಸೊ ಯಾಕೆಂದರೆ ಅವನು ಕೂಡ ಭೀಮನ್ ಥರನೇ ಇದ್ನಲ್ಲ, ಸೊ ಅದಕ್ಕೋಸ್ಕರ. ಸೊ ಭೀಮಾ ಭೀಮಾ ಮೇವಕ್ಕದು ಫೋಕಸ್ ಮಾಡು. ಸ್ನೇಹಿತರೆ, ಈಗ ನಮ್ಮ ಭೀಮನಿಗೆ ಮೇವನ್ನ ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಈಗ ಭೀಮನಿಗೆ ಇಲ್ಲಿ ಮೇವನ್ನ ಕೊಡ್ತಾ ಇದ್ದಾರೆ. ಸೊ ಭೀಮನಿಗೆ ಮೇವನ್ನ ಕೊಡೋದನ್ನ ನಾವು ನೋಡ್ಬೋದು. ಸೊ ಒಂದು ಮೇವನ್ನ ಒಂದೇ ಸರಿ ತಿನ್ನಾಕ್ಬಿಡ್ದ ನಮ್ಮ ಭೀಮ. ಆ್ಯಕ್ಚುಲಿ ನಮ್ಮ ಭೀಮನಿಗೆ ಒಂದೊಂದು ತುಂಬ ಇಷ್ಟ. ಸೊ ಏನಪ್ಪ ಅಂತಂದರೆ ಮೇವು ತಿನ್ನೋದು. ನೀವು ಮೇವು ಕೊಟ್ರೆ ಯಾವತ್ತೂ ಕೂಡ ನಿಮ್ಮ ಜೊತೆನೇ ಇರ್ತಾನೆ. ಸ್ಟಾರ್ಟ್. ಆ್ಯಕ್ಚುಲಿ ಭೀಮನ ನಮ್ಮ ಅರ್ಜುನ ಇದ್ನಲ್ಲ, ಅರ್ಜುನನ ಪ್ಲೇಸಲ್ಲಿ ಕಟ್ತಾ ಇದ್ದಾರೆ. ತಿನ್ನೋ ಭೀಮಾ.
ಪಪ್ಪ, ನಾನು ಲೋಗ ಪೊಲೀಸ್ ಸೆಕ್ಯೂರಿಟಿ ಜೊತೆ ಫೋಟೋ ಕಿತ್ಕೊಂಡ.
ಸೊ ಅಲ್ಲಿ ಭೀಮನ ಫ್ರೆಂಡು ಇದ್ದಾರೆ. ಆ್ಯಕ್ಚುಲಿ ಇಲ್ಲಿ ವಿಷಯ ಏನು ಅಂತಂದರೆ, ರೋಹಿತ್ನ ಮತ್ತು ಭೀಮನ ಪಕ್ಕ ಪಕ್ಕ ಕಟ್ತಾ ಇದ್ರು. ಬಟ್ ಇವತ್ತು ಯಾಕೋ ಸ್ವಲ್ಪ ದೂರ ಕಟ್ಬಿಟ್ಟವ್ರೆ. ಸೊ ನಮ್ಮ ಭೀಮ ಆರಾಮಾಗಿ ಮೇವು ತಿಂದು ಚೆನ್ನಾಗಿ ರೆಡಿ ಆಗ್ತಾ ಇದ್ದಾನೆ. ಸೊ ಆ್ಯಕ್ಚುಲಿ ಇವನು ಇನ್ನೂ ತುಂಬ ಎತ್ತರ ಬೆಳೀತಾನೆ. ನನಗೆ ಅನ್ಸಿದ ಪ್ರಕಾರ ಹತ್ರ ಇನ್ನು ಇನ್ನೂ ಒಂದು ಅರ್ಧ ಅಡಿ ಹೈಟ್ ಬೆಳೀತಾನೆ, ಹತ್ತಡಿ ಫಿಕ್ಸು. ತೂಕ ಅಂತಂದ್ರೆ ಮಿನಿಮಮ್ ಅಂತಂದ್ರೆ ಒಂದು ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಒಂದು ಆರು ಸಾವಿರ ಕೆ ಜಿ ರೈಸ್ ಆಗ್ತಾನೆ ಇವನು. ಸೊ ಇದು ಏನು ಅಂತಂದರೆ ನಮ್ಮ ಭೀಮ. ಎಂಟಾಗಲಿ ಚಿನ್ನೋ ಬೇಗ. ಸೊ ಭೀಮ ಹೇಳ್ತಾ ಇದ್ದಾನೆ, ಊಟ ತಿಂದು ತಿಂದು ಬೇಜಾರಾಗ್ಬಿಟ್ಟೈತೆ, ಹೋಗಪ್ಪ ನೀನು ಅಂತ. ತಿನ್ನೋ ತಿನ್ನೋ. ಸ್ನೇಹಿತರೆ, ಇದು ನಮ್ಮ ಭೀಮನ ಬಗ್ಗೆ ಸೊ ಒಂದು ಸಣ್ಣ ಪರಿಚಯ. ಹಾಗೆ ಬನ್ನಿ, ಇನ್ನ ಉಳಿದಿರೋ ಆನೆಗಳ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ. Okay, done.